ಅಯ್ಯೋ, ಎಮ್ಮೆ ಏನೂ ಕಾಣಿಸ್ತಾ ಇಲ್ಲ ನಮ್ಮದು. ಏನಾಯಿತು ಗೊತ್ತೇ ಆಗ್ತಾ ಇಲ್ವಲ್ಲ. ನಾನು ಅಲ್ಲೇ ಮೇಯ್ಸ್ಕೊಂಡು ಕೂತ್ಕೊಂಡಿದ್ದೆ. ಈಗ ನಮ್ಮ ಅಮ್ಮಗೆ ಹೇಳಿರೆ ಹೆಂಗೆ ಬೈತೈತೋ ಏನೋ ಅಮ್ಮಯ್ಯ. ಅಯ್ಯಯ್ಯೋ, ಏನು ಮಾಡಲಿ ಈಗ? ಇನ್ನೇನು ಮಾಡೋದು? ಹೇಳೋದು ಅಮ್ಮಗೆ. ಅಮ್ಮ, ಅಮ್ಮ, ಅಮ್ಮೋಯ್.
ಓ, ತಿರ್ಗಾ ಬಂದ ಎಮ್ಮ ಎಮ್ಮ ಅನ್ಕೊಂಡು. ಏನ್ಲಾ? ಅಲ್ಲ, ಎಮ್ಮೆ ಮೇಸದ್ ಬಿಟ್ಟು ಯಾಕೋ ಬಂದೆ? ಎಲ್ಲ ಎಮ್ಮೆಗಳು? ಹಾ, ತಿರ್ಗೇನಾದ್ರೂ ಯಾರನ್ನ ಹೊಲ್ದಕ್ಕೆ ಬಿಟ್ಟಿದ್ಯೋ ಹೆಂಗೆ? ಹಾ?
ಅಮ್ಮ, ಇಲ್ಲ ಕಣಮ್ಮ, ಯಾರು ಹೊಲ್ದಕ್ಕೂ ಬಿಟ್ಟಿಲ್ಲ. ನಾನಲ್ಲಿ ಹುಣಸೆ ಮರತಾಗೆ ಎಮ್ಮೆ ಬಿಟ್ಬಿಟ್ಟು ಕುಕ್ಕೊಂಡಿದ್ದೆ, ನೋಡ್ತಲೇ ಇದ್ದೆ. ಆದ್ರೂ ಈ ಎಮ್ಮೆ ಒಂದು ಕಾಣಿಸ್ತಾ ಇಲ್ಲ. ಒಂದು ಮಾತ್ರ ಅಲ್ಲೇ ಮೇಯ್ತೈತೆ. ಅದೆಲ್ಲಿ ಗೊತ್ತಂತ ಗೊತ್ತಿಲ್ಲ ಕಣಮ್ಮ.
ಕಾಣಿಸ್ತಾ ಇಲ್ಲ, ಅಲ್ಲೇ ಎಲ್ಲೋ ಇರುತ್ತೆ. ನೋಡೋದ್ ಬಿಟ್ಟು ಇಲ್ಲಿಗಾನ ಬಂದಿದ್ಯಲ್ಲೋ, ಇನ್ನೊಂದು ಎಮ್ಮೆ ಏನೋ ಮಾಡ್ದೆ? ಹಾ?
ಅಮ್ಮ, ಅದನ್ನ ಮರತಕ್ಕಲ್ಲಿ ಕಟ್ಟಾಗಿ ಬಂದಿದ್ದೀನಿ, ಅದಲ್ಲೇ ಐತೆ. ಅದು ಇನ್ನೊಂದು ಎಮ್ಮೆ ಕಾಣಿಸ್ತಾ ಇಲ್ಲ, ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಅಲ್ಲೇ ಕುಕ್ಕೊಂಡಿದ್ದೆ.
ಅಲ್ಲೆಲ್ಲಾದ್ರೂ ಹೊಲ್ದಾಗ ನೋಡ್ಬೇಕಾಗಿತ್ತು, ಸೆಪ್ಪೆ ಗಿಪ್ಪೆಗೆ ಹೋಗೈತೋ ಏನೋ ಅಂತಾನ. ಹಾ, ನೋಡ್ದಲೇನೆ ಇಲ್ಲಿಗೆ ಬಂದು ನನಗೆ ಹೇಳ್ತೀಯಲ್ಲೋ? ಹಾ, ಅಯ್ಯ, ಅದೇನ್ ಎಮ್ಮೆ ಕಾಯ್ತೆ, ಏನ್ ಸುಡ್ಗಾಡು? ನಿನಗೆ ಒಂದ್ ಎರಡು ಎಮ್ಮೆ ಕಾಯ್ಕೊಂಡು ಬರಕ್ಕೂ ಆಗಲ್ವಲ್ಲ ನೆಟ್ಟಿಗೆ, ಇನ್ನೇನ್ ಬಾದಕ್ಕೂ ಬಾಳ್ ಮಾಡ್ತೀಯ ನೀನು? ಹಾ, ಏನು ಎಮ್ಮೆ ಕಾಯ್ಕೊಂಡ್ ಬರ್ತಾನೆ ಅಂತ ಎರಡು ಎಮ್ಮೆ ಕೊಡ್ಸಿದ್ರೆ ಅದೂ ಆಗಲ್ಲ ನಿನಗೆ. ಹಾ, ಥು.
ಎಲ್ಲೂ ಇಲ್ಲ ಕಣಮ್ಮ, ಬಾ ನೋಡ್ಬಾ. ಅಮ್ಮ ನೋಡಮ್ಮ, ಅಲ್ಲಿ ಒಂದು ಎಮ್ಮೆ ಕಟ್ಟಾಕಿದ್ದೀನಿ, ಇನ್ನೊಂದು ಎಮ್ಮೆ ಕಾಣಿಸ್ತಾ ಇಲ್ಲ. ಎಲ್ಲಿಗೆ ಹೋಯ್ತು ಅಂತನೂ ಗೊತ್ತಾಗ್ಲಿಲ್ಲ.
ನಿನ್ನಂತ ದಡ್ಡ ಶಿಖಾಮಣಿ ಇದ್ರೆ ಎಮ್ಮೆನೂ ಕಾಣಿಸಲ್ಲ, ಏನು ಕಾಣಿಸಲ್ಲ. ಹಾ, ಏನು ಕಣ್ಣು ಬಿಟ್ಕೊಂಡು ಕುಕ್ಕೊಂಡಿದ್ನಂತೆ, ಅದು ಮಂಗ್ ಮಾಯ ಆಗ್ಬಿಡ್ತಂತೆ. ಹಾ, ಅದ್ ಎಲ್ಲಿ ನಿದ್ದೆ ಮಾಡ್ತಿದ್ನೋ ಏನ್ ಕತ್ತಿಯೋ.
ನಿದ್ದೆ ಮಾಡ್ತಿರ್ಲಿಲ್ಲ ಕಣಮ್ಮ. ಏನು ಆ ಕಡೆ ಈ ಕಡೆ ನೋಡಂಗೂ ಇಲ್ವಾ? ಅವತ್ತು ಎಮ್ಮೆಗಳು ಆ ಲಸ್ಮಕಾಯರು ಇದ್ರಾಗೆ ಹೊಲ್ದಾಗೆ ಮೇಯ್ದಾಗಿಂದ ನಾನು ನಿದ್ದೆನೂ ಮಾಡಲ್ಲ, ಎಲ್ಲೂ ಕುತ್ಕೊಂಬೋದು ಇಲ್ಲ, ನೋಡ್ತಲೇ ಇರ್ತೀನಿ. ಆದ್ರೂ ಕಾಣಿಸ್ತಾ ಇಲ್ಲ ಅಂತಂದರೆ ನಾನು ಏನು ಮಾಡಲಿ ಹೋಗಮ್ಮ? ನಾನು ಎಮ್ಮೆ ಕಾಯಲ್ಲ ಅಷ್ಟೇ ಈ ಪಟು. ಹಾಂ, ನೀನೇ ಕಾಕೋ ಹೋಗು.
ದಡ್ಡ ಶಿಖಾಮಣಿ, ನಡಿ ನೋಡೋಣ ಎಲ್ಲಿ ಹೋಗೈತೆ ಅಂತ. ಯಾರ ಹೊಲ್ದಕ್ಕನ ಹೋಗಿ ತಿರ್ಗ ಆಮೇಲೆ ಅಲ್ಲಸ್ಮಾಕ್ ನಂಗೆ ಅವರು ದಂಡ ಕೊಡ್ರಿ, ಅದ್ ಕೊಡ್ರಿ, ಇದ್ ಕೊಡ್ರಿ ಅಂತ ನಾ ಕುಕ್ಕೊಂಡಿದ್ದಾರೆ. ನಡಿ ನೋಡೋಣ. ಇಲ್ಲೆಲ್ಲ ನಾನು ನೀರು ಕುಡಿಯಕ್ಕೆ ನಾನು ಬಂದಿದ್ದೆ, ನಾನು ನೋಡಕ್ಕಿಲ್ವೇನೋ ಅಚ್ಚುಕಟ್ಟಾಗೆ. ಈ ನನ್ನ ಮಗನ ಎಮ್ಮೆ ಕಳ್ಸಕ್ ಕಳ್ಸೋದೇ ಅಲ್ಲ ಅಮ್ಮಂಗಾಗುತ್ತೆ. ಏನ್ ಮಾಡೋದು? ಹಾ, ದರಿದ್ರದಾನು ಎಲ್ಲ ನಾ ಕೆಲಸನ ಹುಡಿಕೊಂಡು ಕೆಲ್ಸಕ್ಕೂ ಹೋಗಲ್ಲ. ನಾನೇನೋ ಸುಳ್ಳು ಹೇಳಿ ಬಸ್ ಮ್ಯಾನೇಜರ್ ಅದು ಇದು ಅಂತ ಹೇಳಿದ್ದೆ, ಅದೆಲ್ಲ ಉಲ್ಟಾ ಹೊಡಿತು. ಅವಳ ಅವಳ ದರಿದ್ರದಾನು ಕಟ್ಕೊಂಬಂದು. ಹಾ.
ಅಮ್ಮ ಸುಮ್ಮನೆ ನಡಿ. ನೀನು ನನ್ನ ಮೇಲೆ ಸಿಟ್ಟಿಗೆ ಅವಳನ್ನ ಬೈಬೇಡ. ನನಗೆ ಅವಳೇ ಐಶ್ವರ್ಯ ರೈ ಇದ್ದಂಗೆ ಗೊತ್ತಾ? ಹಾಂ.
ಐಶ್ವರ್ಯ ರೈ? ಹಾ, ಬಾ ಬಾ, ಐಶ್ವರ್ಯ ರೈಯ ನೋಡಿದೀನಿ ನಾನು. ಐಶ್ವರ್ಯ ರೈ ಅಂತ ಐಶ್ವರ್ಯ ರೈ ಮಕ ನೋಡಕ್ ಸರ್ ಬರಲ್ವಲ್ಲೋ. ಅವಳು ಹೆಂಗಾದ್ರೂ ಕಟ್ಕೊಂಬಂದ ಏನ್ ಕತ್ತಿ? ಒಂದ್ ರೂಪಾಯಿ ವರದಕ್ಷಿಣೆ ತಾಮಿಲ್ಲ, ಏನೂ ಇಲ್ಲ. ಎಲ್ಲೂ ಕಾಣಿಸ್ತಾ ಇಲ್ವಲ್ಲೋ ಇಲ್ಲೆಲ್ಲೂನು. ಎಲ್ಲಿಗೆ ಹೋಯ್ತ ಎಮ್ಮೆ? ಎಲ್ಲಾನು ತಪ್ಪಿಸ್ಕೊಂಡು ಹೋಗ್ತೇನೋ, ಯಾವಳನ್ನ ಇಟ್ಕೊಂಡು ಹೋದ್ರೇನೋ? ಹಾ, ಯಾರಿದ್ರು ಇಲ್ಲಿ?
ಯಾರೂ ಇರಲಿಲ್ಲಮ್ಮ ನಾನಿದ್ದಾಗ. ನಾನು ಅಲ್ಲೇ ಬಿಡ್ಕೊಂಡಿದ್ದೆ, ಇಲ್ಲೆಲ್ಲೂ ಬಂದಿಲ್ಲ. ಅದು ಅಲ್ಲೇ ಎಲ್ಲೋ ಇರಬೇಕೇನೋ.
ಸುಮ್ಮನ್ ಬಾರೋ, ಇಲ್ಲೆಲ್ಲ ಇತ್ಲಾಗೆಲ್ಲ ಹೋಗಿರುತ್ತೆ, ನೀನ್ ನೋಡಿರಲ್ಲ. ಸುಮ್ಮನ ಏನೋ ನೆಲ ಕೆರ್ಕೊಂಡು ಕುಕ್ಕೊಂಡಿರ್ತೀಯ. ಹಾ.
ಅಲ್ಲಿ ಯಾರೇ ಬರ್ತಾ ಇರೋದು ಲಸ್ಮಕ್ಕ? ಇನ್ಯಾರು, ಜಯಮ್ಮನೆ. ಹಾ, ಎಮ್ಮೆ ಕಳ್ದೇವನೆ ಅವ್ರ ಮಗ, ಅದಕ್ಕೆ ಹುಡುಕೊಂಡು ಅವಳು ಬರ್ತಾ ಇದ್ದಾಳೆ. ಬರ್ಲಿ ಬರ್ಲಿ. ಹಾ, ಹೌದಾ, ಎಮ್ಮೆ ಕಳ್ದೇವನ? ಅಲ್ಲ, ಮೊನ್ನೆ ಬೇರೆ ನಿಮ್ಮ ಹೊಲ್ದಾಗ ಬಂದಿದ್ ಬಿಟ್ಟಿದ್ನಂತೆ, ನೀನು ದಂಡ ಹಾಕಿದ್ದಂತೆ, ದುಡ್ಡು ಕೊಟ್ಲೆ ಅವಳು? ಹಾ, ಕೊಟ್ಟಿಲ್ಲ ಅವಳು ದುಡ್ಡ, ಅದಕ್ಕೇನೆ. ಹಾ, ಇವತ್ತು ನಾನೇನೆ ಒಂದು ಉಪಾಯ ಮಾಡಿದೀನಿ ಅವಳ ಹತ್ರ ದುಡ್ಡು ವಸೂಲಿ ಮಾಡಕ್ಕೆ. ಹಾ, ದುಡ್ಡ ಕೊಡಲ್ಲ, ನೀನ್ ಏನ್ ಬೇಕಾದ್ರೂ ಮಾಡ್ಕೋ ಹೋಗು, ನನಗೆ ಗೊತ್ತೈತಿ ಎಲ್ಲಾನ, ನೀನೇನು ಮಾಡಕ್ಕಾಗಲ್ಲ ಅಂತನ ದಿಮಾಕ್ ಮಾಡ್ಕೊಂಡು ಹೋದ್ಲು. ಹಾ, ಅವನ್ ಮಗ ಪೆದ್ ನನ್ ಮಗ, ಅಲ್ಲಿ ಇಲ್ಲಿ ಕೂತ್ಕೊಂಡು ಆ ಎಮ್ಮೆನ ಸರಿಯಾಗಿ ನೋಡ್ಕೊಂಬದು ಇಲ್ಲ. ನಾನು ಅದಕ್ಕೆ ಒಂದು ಉಪಾಯ ಮಾಡಿ ಆ ಎಮ್ಮೆನ ಎಲ್ಲೋ ಒಂತಾಗೆ ಇಟ್ಟಿದ್ದೀನಿ. ಹಾ, ಈಗ ಬರ್ತಾಳೆ ನೋಡು, ಸುಮ್ನಿರು, ಹೇಳಕ್ ಹೋಗ್ಬೇಡ ಅಜ್ಜ ಹೀಗೆ. ಹಾ, ನಾನು ದುಡ್ಡು ಕೊಡ್ಲಿ ಮೊದ್ಲು, ಆಮೇಲೆ ಅವಳ ಎಮ್ಮೆನ ನಾನೇ ಹೊಡ್ಕೊಂಬಂದ್ಬಿಡ್ತೀನಿ. ಇವಳೇ ಬರ್ತಾ ಇದ್ದಾಳೆ, ಇವಳೇ ಎಲ್ಲಾದ್ರೂ ನಮ್ಮ ಎಮ್ಮೆನ ಹೊಡ್ಕೊಂಡು ಹೋಗಿರ್ಬೋದು. ಹ್ಮ್, ದುಡ್ಡು ಕೊಟ್ಟಿಲ್ಲ ಅಂತಾನ. ಬಾರು ಏ ಜಗ್ಗು, ಸರಿಯಾಗಿ ನೋಡ್ಕೊಂಡು ಕುಕ್ಕೊಳ್ಳು ಅಂತಾನ ಹೇಳಿದೀನಿ.
ಅಯ್ಯೋ ಅಮ್ಮ, ಆ ಅಕ್ಕಯ್ಯ ಇವಾಗಲೇ ಬರ್ತಾ ಇರೋದು ಅನ್ಸುತ್ತೆ ಹೊಲ್ತಕ್ಕೆ. ಇವ ಅಕ್ಕ ಇರಲಿಲ್ಲ. ಹ್ಞೂ, ಸುಮ್ಮನೆ ಇರು, ನಾನು ಸರಿಯಾಗಿ ನೋಡ್ಕೊಂಡಿದ್ದೀನಿ.
ಗೊತ್ತಿಲ್ಲ ಕಣೋ, ಅವಳು ಕಿಲಾಡಿ ಲಕ್ಷ್ಮಿ. ಏನ್ ಬೇಕಾದ್ರೂ ಮಾಡ್ತಾಳೆ. ನೀನು ಒಂದೀಟ್ ಕಣ್ ಮಿಟುಕ್ಸಿ ಕಣ್ ಮುಚ್ಚಿ ಕಣ್ ತೆಗಿಯೋಷ್ಟೊತ್ತಿಗೆ ಅವಳು ಏನ್ ಪ್ರಪಂಚನೇ ಮುಳುಗ್ಸ ಅಂತಾಳ ಅವಳು, ಅಂತ ಲೌಡಿ ಅವಳು. ನಿನಗೆ ಗೊತ್ತಿಲ್ಲ ಇನ್ನ ಅವಳ ಬಗ್ಗೆನ, ನನಗೆ ಚೆನ್ನಾಗಿ ಗೊತ್ತೈತಿ. ಬಾ. ಏನೇ ಜಯಮ್ಮ, ಮಗುನ್ ಜೊತೆಗೆ ನೀನು ಎಮ್ಮೆ ಕಾಯಕ್ ಬಂದೇನು? ಯಾಕೆ ಒಬ್ಬೊಬ್ರು ಒಬ್ರು ಕಾಯ್ದ್ರೆ ಆಗಲ್ವೇ ಎರಡು ಎಮ್ಮೆಗಳನ್ನ? ಹಾ, ಅದಕ್ಕೂ ಇಬ್ರು ಬೇಕೇ? ನಾನು ಎಮ್ಮೆ ಕಾಯಕ್ ಬರ್ಲಿಲ್ಲ, ನಮ್ದು ಒಂದ್ ಎಮ್ಮೆ ಕಾಣ್ತಾ ಇಲ್ವಂತೆ, ಅದ್ ಎಲ್ಗೋಯ್ತೋ ಏನೋ. ಈ ನನ್ ಮಗನ್ ಕಣ್ ತಪ್ಸಿ, ಹಾ, ಅಥವಾ ಯಾರಾದ್ರೂ ಬೇಕು ಬೇಕು ಅಂತನ ಎಲ್ಗಾನ ಹೊಡ್ಕೊಂಡು ಹೋಗ್ಯವ್ರೋ ಏನೋ ಗೊತ್ತಿಲ್ಲ, ಅದಕ್ಕೆ ಹುಡುಕೆ ಬಂದೆ. ಎಲ್ಲಾನ ನೋಡಿದೇನ್ರಿ ಇಲ್ಲೆಲ್ಲಾದ್ರೂ ನಮ್ದು ಎಮ್ಮೆನ? ಆ ಎಮ್ಮೆನ ನಾನ್ ನೋಡ್ದೆ ಕಣೆ ಜಯಮ್ಮ. ಹೌದಾ, ಎಲ್ಲೋಯ್ತು? ಎಲ್ಲಿ ಎಲ್ಲಿ ಹೇಳು, ಹೋಗಿ ಹೊಡ್ಕೊಂಬತ್ತೀವಿ. ಹೌದಾ, ನಾನು ಹೇಳಲ್ಲ. ಹಾ, ನಾನ್ ನೋಡ್ದೆ ಎಲ್ಲೋಯ್ತು ಅಂತನ, ಆದ್ರೆ ನಾನು ಹೇಳಲ್ಲ. ಯಾಕೆಂದ್ರೆ ನಾನೇ ಕೇಳಿ? ಹಾ, ನನ್ನ ಹತ್ತಿ ಗಿಡ ಮೇಸಿದ್ಕೆ ದಂಡ ಹಾಕಿದ್ನಲ್ಲ 3000 ರೂಪಾಯಿನ, ಅದನ್ನ ಕೊಡ್ಲಿಲ್ಲ ನೀನು, ದಿಮಾಕ್ ಮಾಡ್ದೆ. ಹಾ, ಆ ದುಡ್ಡು ಕೊಡು, ನಿನ್ ಎಮ್ಮೆ ಎಲ್ಲೇ ಐತೆ ಅಂತನ ತೋರಿಸ್ತೀನಿ. ಹಾ, ಏ ಹಂಗಾದ್ರೆ ನೀನೇ ನಮ್ಮ ಎಮ್ಮೆನ ಎಲ್ಗೋ ಹೊಡ್ಕೊಂಡೋಗಿ ಬಿಟ್ಟಿರ್ಬೇಕು. ಸುಮ್ಮನೆ ನಮ್ಮ ಎಮ್ಮೆನ ನಮ್ಗೆ ಹೊಡ್ಕೊಟ್ರೆ ಸರಿ, ಇಲ್ದಿದ್ರೆ ಏನು ಇಲ್ಲ ನೋಡು. ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ? ಹಾ, ನನಗೇನ್ ಗೊತ್ತು, ನಿನ್ ಎಮ್ಮೆ, ನಿನ್ನ ಮಗನ್ ಕೇಳು, ಹೊಡ್ಕೊಂಬಂದ್ ಮೇಸ್ತಾ ಇರೋನು ಅವನ್ ತಾನೆ. ನಾನೇನಾದ್ರೂ ಇಲ್ಲಿಗ ನಾನು ಬಂದಿದ್ನ? ನಾನು ಈಗ ತಾನೇ ಬರ್ತಾ ಇದೀನಿ ಇಲ್ಲಿಗೆ. ಹಾ, ನಿನ್ ಎಮ್ಮೆ ಎಲ್ಲೋಯ್ತೋ ಏನೋ ಯಾರಿಗೊತ್ತು? ಆ, ನನ್ ದಂಡದ ದುಡ್ಡು ಕೊಡು, ನಿನ್ ಎಮ್ಮೆ ಎಲ್ಲಿದೆ ಅಂತನ ನಾನೇನೆ ತೋರಿಸ್ತೀನಿ. ಹಾ, ಲೇ ಲೇ, ನೀನೇ ನಮ್ಮ ಎಮ್ಮೆನ ಹೊಡ್ಕೊಂಡೋಗಿ ಎಲ್ಲೋ ಬಚ್ಚಿಟ್ಟಿದ್ಯಾ? ಹಾ, ಸುಮ್ಮನೆ ನಮ್ಮ ಎಮ್ಮೆನ ನಮಗೆ ಕೊಟ್ಟು ಬಿಡು, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಾಕಿಸ್ತೀನಿ. ಹಾ, ಓಹೋ, ಹಿಂಗೆ ಕಾತನ ಮಾಡ್ಬಿಟ್ಟು ನನ್ನೇನೆ ಬ್ಲಾಕ್ ಮೇಲ್ ಮಾಡ್ತೀಯೇನೆ? ಹಾ, ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು ಎಮ್ಮೆನ, ಇಲ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಕೊಡೋಗು ಕೊಡೋಗು, ಏನಂತ ಕೊಡ್ತೀಯಾ? ಹಾ, ಯಾರ್ ಸಾಕ್ಷಿ ಇದ್ದಾರೆ ನಿನ್ ಎಮ್ಮೆ ಹೊಡ್ಕೊಂಡೋಗಿರೋದಕ್ಕೆ? ಹಾ, ಇಷ್ಟಕ್ಕೂ ನಾನ್ ನಿನ್ಗೆ ನಿನ್ ಎಮ್ಮೆನ ಯಾರು ಹೊಡ್ಕೊಂಡೋದ್ರು ಅಂತಾನು ಗೊತ್ತಿಲ್ಲ ನನಗೆ, ಅದು ಎಲ್ಲೋಯ್ತು ಅಂತ ನೋಡ್ದೆ ಅಂತ ಹೇಳ್ದೆ ಅಷ್ಟೇನೆ. ಹಾ, ನಾನೇನೇನು ನಿನ್ನ ಎಮ್ಮೆಯನ್ನು ಹೊಡ್ಕೊಂಡೋಗಿಲ್ವಲ್ಲ, ಅದು ಹೋಗಿರೋದನ್ನ ನಾನು ನೋಡ್ದೆ. ಈಗ ಹೇಳ್ತಾ ಇದ್ದೀನಿ, ನಾನು ದುಡ್ಡು ಕೊಡು, ನಿನ್ನ ಎಮ್ಮೆನ ಹೊಡ್ಕೊಂಡು ಹೋಗು, ತೋರಿಸ್ತೀನಿ ಎಲ್ಲೈತಿ ಅಂತಾನ. ಹಾ ಅಷ್ಟೇನೆ, ಎಲ್ಲೈತಿ ಅಂತಾನ ನಾವೇ ಹುಡುಕ್ಯಂತೀವಿ, ನೀನೇನು ಹೇಳ್ಬೇಕಾಗಿಲ್ಲ. ಏ ಜಗ್ಗು ಬಾರೋ, ಇಲ್ಲೇ ಎಲ್ಲೋ ಇರುತ್ತೆ, ಇಲ್ಲೇ ಎಲ್ಲ ಬಚ್ಚಿಟ್ಟಿರ್ತಾಳೆ, ಹೊಡ್ಕೊಂಡೋಗಿ ನಾವೇ ಹುಡ್ಕಣ ಬಾರೋ. ಓಹೋ, ಇವಳಿಗೆ ದುಡ್ಡು ಕೊಡ್ಬೇಕಂತೆ, ದುಡ್ಡ ಏನೋ ಒಂದ್ ಎರಡ್ ಮೂರು ತಿಂಗಳ ತಿಂದಿರಕ್ಕೆ 3000 ರೂಪಾಯಿ ಅಂತೆ, 3000 ರೂಪಾಯಿ ಯಾವುದೇ ಕಾರಣಕ್ಕೂ ಕೊಡಲ್ಲ. ಏ ಜಗ್ಗು ಬಾರೋ, ನೀನ್ ಆ ಕಡೆಯಿಂದ ಹುಡ್ಕೋ, ನಾನು ಈ ಕಡೆಯಿಂದ ಹುಡುಕ್ತೀನಿ. ಇಲ್ಲೇ ಎಲ್ಲನೋ ಇರ್ಬೇಕು ನಮ್ಮ ಎಮ್ಮೆಗಳು, ಅದಕ್ಕೇನೆ ಹಿಂಗೆ ಹೇಳ್ತಾ ಇದ್ದಾಳೆ ಇವಳು.
ಆಯ್ತಮ್ಮ, ನೀನು ಹೋಗಿ ಹುಡ್ಕೋಗು, ನಾನಿಲ್ಲ ಆಸೆ ಹುಡುಕ್ತೀನಿ.
ಏನಿಲ್ಲ ಸ್ಮಕ್ಕ, ಎಲ್ಲಿದೆ ಎಮ್ಮೆಗಳು? ಅಯ್ಯೋ ಅವಳು ಇವತ್ತಲ್ಲ ಇನ್ನೊಂದು ವಾರ ಹುಡುಕಿದ್ರು ಅವಳ ಕೈಲಂತೂ ಹುಡ್ಕಕ್ಕಾಗಲ್ಲ, ಸುಮ್ಮನಿರು. ಹಾ ನಾನು ದುಡ್ಡು ಕೊಡ್ಲಿ, ನಾನು ಎಮ್ಮೆನ ಈಗಲೇ ತೋರಿಸ್ತೀನಿ ಎಲ್ಲ ಇದಾವೆ ಅಂತಾನ. ಹಾ ಹೌದಾ, ಎಷ್ಟು ಎರಡು ಎಮ್ಮೆಗಳು ಹೋಗಿದಾವ? ಹಾ ನೀನ್ ನೋಡ್ದೇನು? ಎರಡಲ್ಲ, ಒಂದೇ ಎಮ್ಮೆ. ಹಾ ಹೌದಾ, ಎಲ್ಲಿಟ್ಟಿದೀಯ ಎಮ್ಮೆನ? ಅದೀಗ ಸಸ್ಪೆನ್ಸ್, ಜಯಮ್ಮ ಹುಡ್ಕಾಡ್ಕೊಂಡ್ ಬರ್ಲಿ ಬಿಡು, ಇಲ್ಲಿಗೆ ಬಂದೇ ಬರ್ತಾಳೆ. ಮೊದಲು ದುಡ್ಡಿಸ್ಕೊಂಡು ಆಮೇಲೆ ಹೇಳೋದು ಅದನ್ನ, ನಿನ್ನ ಹತ್ರನೂ ಹೇಳಲ್ಲ. ಹೌದಾ, ಸರಿ ಆಯ್ತು ಬಿಡು. ಅಲ್ಲೋಡಲ್ಲಿ ಪೊದೆಗಳನ್ನೆಲ್ಲ ಹುಡುಕ್ತಾ ಇದ್ದಾಳೆ ಜಯಮ್ಮ, ಎಲ್ಲಿರ್ಬೋದು ಅಂತಾನ. ಹಾ ಜಯಮ್ಮ ಹುಡ್ಕು ಹುಡ್ಕು, ಅಲ್ಲಿ ಹಾವು ಗೀವು ಇದ್ದವು ಹುಷಾರು. ಆಮೇಲೆ ಹಾ ಎಮ್ಮೆ ಹುಡ್ಕಕ್ ಹೋಗಿ ನೀನೇನೆ ಹೋಗ್ಬಿಟ್ಟಿಯ ಮ್ಯಾಕೆ? ನನಗೆ ಗೊತ್ತೈತೆ, ಮುಚ್ಕೊಂಡು ನಿಂತ್ಕಳೆ, ಏನು ಹೇಳ್ಬೇಡ, ನನ್ಗೂ ಗೊತ್ತೈತೆ. ಹಾ ಹಾವೆಲ್ಲಿರ್ತವೆ, ಹಾವಿನ ತರ ಮನುಷ್ಯರು ಎಲ್ಲಿರ್ತಾರೆ ಅಂತಾನೆ. ಹಾ
ಅಯ್ಯೋ ಏನಪ್ಪ ಇದು, ಎಲ್ಗೋಯ್ತಪ್ಪ ಗೊತ್ತಿಲ್ವಲ್ಲ ಒಂದೂ, ಎಮ್ಮೆನೂ ಇಲ್ಲ. ಅಯ್ಯೋ ಇಲ್ಲ ಸ್ಮಕ್ಕ, ನಮ್ಮ ಎಮ್ಮೆನ ಎಲ್ಲೋ ಬಚ್ಚಿಟ್ಬಿಟ್ಟು ಹಾಂ ನೋಡ್ದ ದುಡ್ಡು ಕೊಟ್ರೆ ಬಿಡೋದು ಅಂತ ಹೇಳ್ತೈತಿ. ಏನು ಮಾಡೋದು? ಅಮ್ಮ ಎಲ್ಲೂ ಇಲ್ಲ ಕಣಮ್ಮ, ಅಲ್ಲೇನಾದರೂ ಐತಾ ಎಮ್ಮೆ?
ಇಲ್ಲ ಕಣೋ ಜಗ್ಗು, ಎಲ್ಲೂ ಸಿಗ್ತಾ ಇಲ್ಲ. ನಾನು ಎಲ್ಲಾ ಪದೆಗಳ್ನು ಗುಂಡಿಗಳು ಎಲ್ಲ ನೋಡ್ತಾ ಇದ್ದೀನಿ, ಎಲ್ಲೂ ಇಲ್ಲ.
ಮತ್ತೀಗ ಏನಮ್ಮ ಮಾಡೋದು? ಹಾಂ
ಏನು ಜಯಮ್ಮ, ಸಿಗ್ಲಿಲ್ವಾ ಎಮ್ಮೆ? ಸಿಗ್ಲಿಲ್ಲ. ಏನ್ ಮಾಡೋದು, ಇನ್ನೇನ್ ಮಾಡೋದು? ಅವ್ಳು 3000 ರೂಪಾಯಿ ನಮ್ಮಕ್ಕ ಕೆಸ್ತು ಅದು ಎಲ್ಲೈತೆ ಅಂತ ನಾ ತಿಳ್ಕೊಂಡು ಎಮ್ಮೆ ಹೊಡ್ಕೊಂಡು ಹೋಗೋಣ ನಡಿಯೋ ಜಗ್ಗು. ಹಾ ಮನೆಯಾಳಿ ದುಡ್ಡು ಕೊಡ್ಲಿಲ್ಲ ಅಂತನ ಇಂಥ ಕೆಲಸ ಮಾಡ್ಯವಳೆ.
ಅಯ್ಯೋ ಅಮ್ಮ, ನಮ್ಮ ಎಮ್ಮೆ ಹೋದ್ರೆ ಹೋಗ್ಲಿ ಬಾ, ನೀನು ಯಾಕೆ ಅವಕ್ಕೈ 3000 ರೂಪಾಯಿ ಕೊಡ್ತೀಯ? ಬಾ, ನಮ್ಮ ಎಮ್ಮೆ ಹೋದ್ರೆ ಹೋಗ್ಲಿ ಅವಳು. ಹಾಂ ನನಗೆ ಒಂದು ಎಮ್ಮೆ ಕಾಯೋದೇ ತಪ್ಪುತ್ತೆ. ಅಮ್ಮ ಯಾಕಮ್ಮ ಹಿಂಗೆ ಹೋಯ್ತಾ ಇದೆಯಾ? ನಾನೇನು ಮಾಡಿದೆ? ಎಮ್ಮೆ ಕಳೆದೋದ್ರೆ ಹೋಗ್ಲಿ, 3000 ರೂಪಾಯಿ ಕೊಡೋದು ಬೇಡ ಅಂತ ನಾನು ನಿನಗೆ ದುಡ್ಡು ಉಳ್ಸೋಣ ಅಂತ ನಾನು ಹೇಳಿದ್ರೆ ನೀನು ನೋಡು ನನ್ನ ಕೆನ್ನಿಗೆ ಹೋಯ್ತೀಯಲ್ಲ ಬಿಡು. ನನಗೇನಂತೆ 3000 ರೂಪಾಯಿ ಕೊಡು ಅವಕ್ಕೈಗೆ. ಹಾಂ 3000 ರೂಪಾಯಿ ಲಾಸ್ ಮಾಡ್ಕೋಬೇಡ, ಸುಮ್ಮನೆ ಕೊಟ್ಟು ಅಂತ ನಾನು ಹೇಳಿರೆ.
ಜಯಮ್ಮ, ನಿನ್ ಮಗ ತುಂಬಾ ಬುದ್ಧಿವಂತ, ಅವನು ಹೇಳ್ದಂಗೆ ಕೇಳು. ಹಾ ಅಯ್ಯೋ ದಡ್ಡನ್ ಮಗನೇ, ಏ ಜಗ್ಗು ಗುಗ್ಗು ನನ್ ಮಗನೇ, ಓದಿರೋದು ಏನಕ್ಕೋ ನಿನ್ಗೆ? ಹಾ ಅಲ್ಲ, 30,000 ರೂಪಾಯಿ ಎಮ್ಮೆ ಕಾಣೋದು 3,000 ರೂಪಾಯಿಗೋಸ್ಕರನ 30,000 ರೂಪಾಯಿ ಎಮ್ಮೆನ ಓದಿ ಹೋಗ್ಲಿ ಅಂತ ಹೇಳ್ತಾ ಇದ್ಯಲ್ಲೋ, ನಿನ್ಗೇನ್ ಬುದ್ಧಿಗೆ ಐತಾ ಇಲ್ವಾ ತಲೆಗೆ? ಏನ್ ತುಂಬಿಕೊಂಡಿದ್ಯಾ, ಸಗಣಿ ತುಂಬಿ ಇದೆಯಾ ನಿನ್ ತಲೆಗೆ? ಹಾ ದಡ್ಡ ನನ್ ಮಗನೇ, ಹೋದ್ರೆ ಹೋಗ್ಲಿ ಎಮ್ಮೆ ಅಂತ ಹೇಳ್ತಾನೆ, 3,000 ರೂಪಾಯಿ ಬಿಸಾಕಿ ಎಮ್ಮೆ ಹಿಡ್ಕೊಂಬ ನಡಿ. ಹಾ ನಡಿ, ಕೊಡ್ತೀನಿ ಮಂತಗೆ.
ಏ ಲಸ್ಮಕ್ಕ, ನೀನ್ 3000 ರೂಪಾಯಿ ಕೊಡ್ತೀನಿ, ಎಲ್ಲಿ ನನ್ನ ಎಮ್ಮೆ ಎಲ್ಲೈತೆ ಅಂತ ನಾ ತೋರ್ಸು. ಹಾ, ನನ್ನೇನು ನಿನ್ ಮಗನ್ ತರ ದಡ್ಡನ್ ಮಾಡ್ಕೊಂಡೇನಿ? ಒಂದ್ಸಲ ಯಾಮಾರ್ ಬಿಟ್ರೆ ಪದೇ ಪದೇ ಯಾಮಾರ್ತೀನ. ಮೊದ್ಲು ದುಡ್ಡು ಕೈಯ ಕಿಕ್ಕು, ಆಮೇಲೆ ನಿನ್ ಎಮ್ಮೆ ಎಲ್ಲಿದೆ ಅಂತ ನಾ ತೋರಿಸ್ತೀನಿ, ಹೊಡ್ಕೊಂಡು ಹೋಗಿವಂತೆ. ಹೋಗು, ದುಡ್ಡ ತಗೊಂಡು ಇಲ್ಲಿಗೆ ಬರೋಗು, ನಾವ್ ಇಲ್ಲೇ ಇರ್ತೀವಿ. ಹಾ ಆಯ್ತು, ಇಲ್ಲೇ ಬಿದ್ದಿರು, ತಗೊಂಬತ್ತೀನಿ ದುಡ್ಡ. ಏ ಜಗ್ಗು, ಬಾರೋ, ದುಡ್ಡು ತಗೊಂಬರೋಣ. ಆಹಾ, ಈಗ ನೋಡು ದುಡ್ಡು ತರಕ್ಕೆ ಹೆಂಗ್ ಹೋಗ್ತಾ ಇದ್ದಾಳೆ. ಹಾ, ನಾನ್ ಕೇಳಿದೆ ತಾನೆ ಅವತ್ತೇನೆ ದುಡ್ಡು ಕೊಡು ಅಂತಾನ, ನೋಡ್ದ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.